bollywood ನ ಮಿಸ್ಟರ್ ಪರ್ಫೆಕ್ಷನಿಸ್ಟ್ Aamir Khan ಏನೇ ಮಾಡಿದ್ರೂ ಒಂಥರ ಡಿಫ್ರೆಂಟ್. ವರ್ಕ್ಗೆ ಶೇಕಡ ನೂರರಷ್ಟು ಡೆಡಿಕೇಶನ್ ಕೊಡೋ Aamir Khan ಈಗ ಮತ್ತೊಮ್ಮೆ ದೊಡ್ಡ ಕಾರಣಕ್ಕೆ ಸುದ್ದಿಯಲ್ಲಿದ್ದಾರೆ. bollywood ಅಂಗಳದಲ್ಲಿ ಸಾಲು ಸಾಲು ಹಿಟ್ ಕೊಟ್ಟು ಪರ್ಫೆಕ್ಷನಿಸ್ಟ್ ಆಗಿರೋ ಅಮೀರ್ ಎಲ್ಲರ ಹುಬ್ಬೇರುವಂತೆ ಮಾಡಿದ್ದಾರೆ. Aamir Khan ಮ್ಯಾಜಿಕ್ ಸಿಟಿ Mumbai ನ ಬೀದಿ ಬೀದಿಗಳಲ್ಲಿ ಭಿಕ್ಷುಕನ ವೇಷದಲ್ಲಿ ಕಾಣಿಸಿಕೊಂಡಿದ್ದಾರೆ. ಅಂಧೇರಿಯ ನಡು ರಸ್ತೆಯಲ್ಲಿ ಅಂಧಗಾರ Aamir Khan ಓಡಾಡಿ ಎಲ್ಲರಿಗೂ ಶಾಕ್ ನೀಡಿದ್ದಾರೆ. ಅಮೀರ್ ತಮ್ಮ ಮುಂಬರುವ ಚಿತ್ರಕ್ಕಾಗಿ ಆದಿಮಾನವನಂತೆ ವೇಷ ಧರಿಸಿದ್ದರು ಎಂದು ಕೆಲ ಮೂಲಗಳು ತಿಳಿಸಿದ್ದು, ಫೋಟೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿವೆ. ಥೇಟ್ ಭಿಕ್ಷುಕನ ರೀತಿಯಲ್ಲೇ ಅಮೀರ್ ಕಾಣಿಸಿಕೊಂಡಿದ್ದು, Aamir Khan ಕ್ರೇಜಿತನಕ್ಕೆ ನೆಟ್ಟಿಗರು ಫಿದಾ ಆಗಿದ್ದಾರೆ. ಕಳೆದ ಗುರುವಾರ ವಾಣಿಜ್ಯ ನಗರಿ Mumbai ನ ಬೀದಿಗಳಲ್ಲಿ ಪಕ್ಕಾ ಭಿಕ್ಷುಕನ ಅಂಗಿ ತೊಟ್ಟು, ಕೆದರಿದ ಕೂದಲು, ಮುಖ ಕಾಣದಷ್ಟು ಗಡ್ಡ ಮೀಸೆ ಬಿಟ್ಟು ಒಬ್ಬ ವ್ಯಕ್ತಿ ಓಡಾಡಿದ್ದನು. ಬೀದಿಯಲ್ಲಿ ತಿರುಗಾಡಿದ ಈ ವ್ಯಕ್ತಿಯನ್ನ ಯಾರೂ ಸಹ ಗುರುತಿಸಲಿಲ್ಲ. ಭಿಕ್ಷುಕನೋ ಮಾನಸಿಕ ಅಸ್ವಸ್ಥನೋ ಹುಚ್ಚನೋ ಇರಬೇಕೆಂದು ಅವನ ಸಮೀಪಕ್ಕೂ ಜನರು ಹೋಗಿರಲಿಲ್ಲ. ಆದರೆ ಘಟನೆ ನಡೆದ ವಾರದ ಬಳಿಕ ಅಸಲಿ ಸತ್ಯ ಹೊರಬಿದ್ದಿದೆ. ಓಡಾಡಿದ್ದು ಸಾಮಾನ್ಯನಲ್ಲ, Bollywood Mister Perfectionist Aamir Khan ಎಂದು ಗೊತ್ತಾಗಿದೆ. ಸಕಲ ಆಫ್ bollywood ಪಾಸಿಟಿವ್ ಫ್ಯಾನ್ ಹೆಸರಿನ ಟ್ವಿಟ್ಟರ್ ಎಕ್ಸ್ನಲ್ಲಿ ಅಮೀರ್ ಅಲೆದಾಡಿದ ದೃಶ್ಯಗಳು ಹಾಗೂ ಅದಕ್ಕೆ ಮುನ್ನ ಮೇಕಪ್ ಮಾಡಿಸಿಕೊಳ್ಳುತ್ತಿರುವ ಫೋಟೋಗಳಿದ್ದು, ಇದೀಗ ವಾರದ ಬಳಿಕ ಫೋಟೋಸ್ ವೈರಲ್ ಆಗಿದೆ. ಆದರೆ Aamir Khan ಹೀಗೆ ಅಚಾನಕ್ಕಾಗಿ ವಿಚಿತ್ರ ವೇಷ ತೊಟ್ಟು Mumbai ಬೀದಿಗಳಲ್ಲಿ ಓಡಾಡಿದ್ದು ಯಾಕೆ ಎಂಬುದು ಯಾರಿಗೂ ತಿಳಿದಿಲ್ಲ. ಕೆಲವರೇನೋ ಯಾವುದೋ ಸಿನಿಮಾಕ್ಕಾಗಿ ಇರಬಹುದು ಎಂದಿದ್ದಾರೆ. ಇನ್ನು ಕೆಲವರು ಇದು ಯಾವುದೋ ಜಾಹೀರಾತಿಗಾಗಿ ಆಗಿರಬಹುದು ಎಂದಿದ್ದಾರೆ. ಆದರೆ ನಿಜವಾಗ್ಲೂ ಅಮೀರ್ ಭಿಕ್ಷುಕನಂತೆ ತಿರುಗಾಡಿದ್ದು ಯಾಕೆ ಅನ್ನೋದು ಮಾತ್ರ ರಿವೀಲ್ ಆಗಿಲ್ಲ. ಅಮೀರ್ ಆಪ್ತ ಮೂಲದ ಪ್ರಕಾರ ಭಿಕ್ಷುಕನ ವೇಷ ಧರಿಸಿದ್ದು ಮುಂದಿನ ಒಂದು ಪ್ರಾಜೆಕ್ಟ್ಗಾಗಿ ಎಂದು ಮಾಹಿತಿ ಲಭ್ಯವಾಗಿದೆ. ಈ ಹಿಂದೆ Aamir Khan ಹೀಗೆ ವೇಷ ಮರೆಸಿ ನಗರಗಳ ಬೀದಿಗಳಲ್ಲಿ ಓಡಾಡಿದ್ದಿದೆ. ಈ ಹಿಂದೆ ವೇಷಗಳನ್ನು ಬದಲಾಯಿಸಿ ಕೆಲವು ಸೆಲೆಬ್ರಿಟಿಗಳನ್ನ ಸಹ ಫೂಲ್ ಮಾಡಿದ್ದರು. ಈಗ ಮತ್ತೊಮ್ಮೆ ಮಾರುವೇಷದಲ್ಲಿ ಊರೆಲ್ಲ ಸುತ್ತಾಡಿದ್ದು ಅಭಿಮಾನಿಗಳಲ್ಲಿ ತೀವ್ರ ಸಸ್ಪೆನ್ಸ್ ಕ್ರಿಯೇಟ್ ಮಾಡಿದೆ. ಸ್ವತಃ Aamir Khan ಈ ಬಗ್ಗೆ ಕ್ಲಾರಿಟಿ ಕೊಡಬೇಕಿದೆ.